Hi everyone, welcome back to my channel. So friends, ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ತಮ್ಮಲ್ಲಿ ಒಂದು ರಿಕ್ವೆಸ್ಟ್. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕ್ದಂಥ ವಿಡಿಯೋ ನೋಟಿಫಿಕೇಷನು ಮೊದಲು ನಿಮಗೆ ಬರುತ್ತೆ, ಮತ್ತು ಮೊದಲ ವ್ಯೂವರ್ಸು ನೀವು ಆಗ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಜಸ್ಟು ನಾನು ಏನೋ ಒಂದು ಜೆಲ್ನ ಗೋಡೆಗೆ ಹಾಕಿ ಒಂದು ಜಸ್ಟ್ ಅಂದರೆ ಹಮ್ಕೆನ ಉಜ್ಜೋಂಗಿಲ್ಲ, ಜಸ್ಟ್ ಗೋಡೆಗೆ ಹಾಕಿ ಹಿಂಗಂದರೆ ಸಾಕು, ಪೆನ್ನು ಮತ್ತು ಪೆನ್ಸಿಲ್ ಕರೆ ಎಲ್ಲ ನೀಟಾಗಿ ಹೋಗ್ತಾಯಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅದೇನೋ ಹಮ್ಕ್ ಉಜ್ಜೋದು ಆ ಥರ ಎಲ್ಲ ಏನು ಮಾಡ್ತಾಯಿಲ್ಲ, ಜಸ್ಟ್ ಬ್ರಸ್ಸಲ್ಲಿ ಎರಡು ಸಾರಿ ಹಿಂಗಂದರೆ ಸಾಕು, ಕರೆ ನೀಟಾಗಿ ಹೊಟ್ಟೋಗುತ್ತೆ. ಸೊ ಅದು ನಮ್ಮನೇಲೆ ಹೋದರೆ ಸಾಕಾಗಲ್ಲ, ತುಂಬ ಜನ ಹೇಳ್ತಾ ಇರ್ತಾರೆ, ನಮ್ಮ ಮನೇಲಿ ಮಕ್ಕಳು ಪೆನ್ನು ಪೆನ್ಸಿಲಲ್ಲೆಲ್ಲ ಗೋಡೆ ತುಂಬ ಕರೆ ಮಾಡಿಬಿಟ್ಟಿದ್ದಾರೆ, ಅದು ಎಷ್ಟು ಉಜ್ಜಿದ್ರೂ ಹೋಗಲ್ಲ, ಉಜ್ಜಿ ಉಜ್ಜಿ ಸಾಕಾಯಿತು, ಕೈ ನೋವು ಬಂದ್ಬಿಡ್ತು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಇವತ್ತು ನಾನು ಅದಕ್ಕೆಲ್ಲ ಒಂದು ಸಜೆಷನ್ನ, ತುಂಬ ಚೆನ್ನಾಗಿರೋ ಒಂದು ಸಜೆಷನ್ನ ಜಸ್ಟ್ ಒಂದು 2 ಮಿನಿಟ್ಸಲ್ಲಿ ಮನೆ ಒಳಗಡೆ ಎಷ್ಟೇ ಕರೆ ಇದ್ರೂ ಬೇಗ ಹೋಗ್ಸೋದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟು ಈಸಿ ಅಂದರೆ 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ, ಮನೆಯಲ್ಲಿರೋ ಥಿಂಗ್ಸ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ಮನೆಯಲ್ಲಿರೋ ಗೋಡೆಯನ್ನು ಪಳಪಳ ಅನಿಸ್ಬೋದು. ಸೊ ಹೇಗೆ ಅಂತ ನೋಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಪೌಡರ್ನ ಹಾಕ್ಕೊಂಡೆ. ಇದು ರಂಗೋಲಿ ಪೌಡರು, ಸರ್ಪಾಗಲಿ ಉಪ್ಪಾಗಲಿ ಯಾವುದೂ ಅಲ್ಲ, ಅಡುಗೆ ಸೋಡಾ. ಜಸ್ಟ್ ಒಂದು 2 ಸ್ಪೂನು ಅಡುಗೆ ಸೋಡಾ ಹಾಕೊಂಡ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ನಿಂಬೆಹಣ್ಣು ರಸನ ಹಾಕ್ಕೊಂಡೆ, ಮತ್ತು 2 ಸ್ಪೂನಷ್ಟು ರಿನ್ ಹಾಲ. ಸೊ ವೈಟ್ ಬಟ್ಟೆಗೆ ತರ್ತಿರಲ್ವ ಮನೇಲಿ ನಾರ್ಮಲಾಗಿ, ಅದನ್ನು ನಾವು ಹಾಕ್ಕೊಂಡೆ. ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ, ಸೋಡಾ ಏನೋ ಕರ್ಗೋದೇನು ಬೇಡ, ಜಸ್ಟ್ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೂತ್ ಬ್ರಷ್ ಬರುತ್ತೆ ನಿಮ್ಮ ಮನೇಲಿ, ಹಳೇ ಟೂತ್ ಬ್ರಷ್ ಇರುತ್ತಲ್ವ, ನೀವು ಮಾಮೂಲಿ ಬ್ರಷಲ್ಲೂ ಕೂಡ ಯೂಸ್ ಮಾಡ್ಬೋದು, ಇದನ್ನು ಹೋಗಿಸ್ಬೋದು. ಬಟ್ ಟೂತ್ ಬ್ರಷ್ ಆದರೆ ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವತ್ತು ಟೂತ್ ಬ್ರಷ್ ತಗೊಂಡು ನೀಟಾಗಿ ಗೋಡೆನ ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಡೆ ನನ್ನ ಮಗ ನೀಟಾಗಿ ಯಾವುದೋ ಒಂದು ಚಿತ್ರನ ಬಿಡಿಸಿದ್ದಾನೆ. ಅದನ್ನು ಜಸ್ಟು ನಾನು ಜೆಲ್ನ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಜಸ್ಟ್ ಹಾಕೊಂಡು ಏನು ಹಮ್ಕುಜ್ಜೋದೆಲ್ಲ ಬೇಡಕ್ಕೆ ಬೇಡ, ಜಸ್ಟ್ ಮೇಲೆ ಹಿಂಗಂದರೆ ಸಾಕು ಹೊರ್ಟೋಗುತ್ತೆ. ಬಟ್ಟೆಲೂ ಕೂಡ ಉಜ್ಕೋಬೋದು, ಬಟ್ ಬಟ್ಟೆ ಎಲ್ಲ ಬೇಡ, ಬ್ರಸ್ಸು ಒಂದು ಬೆಸ್ಟ್ ಸಜೆಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಹಲ್ಲಾಯ್ತು. ಇಲ್ಲಿ ನೋಡಿ, ದಿವಾನ್ ಕಟ್ ಹತ್ರ ನನ್ನ ಮಗ ಕೂತ್ಕೊಂಡು ಹೆಂಗೆ ಬೇಕು ಹಂಗೆ ಪೆನ್ಸಿಲು ಪೆನ್ನಲ್ಲೆಲ್ಲ ಗೀಜು ಮಡಗಿದ್ದಾರೆ. ಸೊ ಅಲ್ಲಿ ಒಂದು ಕಡೆ ಅಷ್ಟೇ ಗೀಜಿದ್ದು, ಇಲ್ಲಿ ತುಂಬ ಕಡೆ ಗೀಜಿದ್ದಾರೆ ನಮ್ಮ ಮಕ್ಕಳು. ಸೊ ಇದನ್ನು ಕೂಡ ಎಷ್ಟು ನೀಟಾಗಿ ಹೋಗಿಸ್ತೀನಿ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಜಸ್ಟು ನಾನು ಆ ಜೆಲ್ನ ಹಾಕೊಂಡು ಗೋಡೆಗೆ ಈ ರೀತಿ ಹಾಕ್ತಾಯಿದ್ದೀನಿ ನೋಡಿ. ಅಮ್ಕೇನು ಉಜ್ತಾ ಇಲ್ಲ, ಜಸ್ಟ್ ಹಿಂಗೆ ಎರಡೆರಡು ಸರಿ ಅಂದರೆ ಸಾಕು ಹೊರ್ಟೋಗುತ್ತೆ. ನೀವೇ ನೋಡಿ ಕಣ್ಣಾರೆ ಡೈರೆಕ್ಟಾಗಿ ಯಾವ ರೀತಿ ಹೋಗಿದೆ ಅಂತ.
ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಲಾಸ್ಟ್ ಇಯರ್ ಅಂತೂ ನಾನು ಸರ್ಪ್ ಬರುತ್ತಲ್ಲ ಪಾತ್ರೆ, ಅಂದರೆ ಬಟ್ಟೆ ವಾಶ್ ಮಾಡೋಕ್ಕೆ ಸರ್ಪ್ ಬರುತ್ತಲ್ಲ, ಸರ್ಪ್ನ ಹಾಕ್ಕೊಂಡು ಈ ರೀತಿ ಟೂತ್ ಬ್ರಷಲ್ಲಿ ಉಜ್ತಿದ್ದೆ. ಉಜ್ಜಿ ಉಜ್ಜಿ ಬಣ್ಣನೂ ಹೊರಟೋಯ್ತು, ಕೈ ನೋವು ಬಂದ್ಬಿಡ್ತು. ಈ ಸರಿ ಫಸ್ಟು ನಾನು ಯೋಚನೆ ಮಾಡಿದೆ, ಹೆಂಗಪ್ಪ ಉಜ್ಜೋದು, ಕೈ ನೋವು ಬೇರೆ ಬರುತ್ತೆ ಅಂತ.
ಮ್ಯಾಜಿಕ್ ಮಾಡ್ಬೋದು.
ನಿಮಗೆ ಗೊತ್ತಿರ್ಬೋದು, ಇನ್ನೊಂದು 5-6 ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ ಒಂದು 5 ಮಿನಿಟ್ಸಲ್ಲೆಲ್ಲ ಕೆಲಸ ಮುಗ್ದೋಯ್ತು.
ಹಾಗಾಗಿ ಹಬ್ಬಕ್ಕೆ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತೀವಿ.
ಸೊ ನನಗೆ ಈ ವಿಡಿಯೋನ ಗೊತ್ತಿಲ್ಲದಿರೋರಿಗೆ ಹಂಚ್ಕೊಂಡ್ರೆ ಅವ್ರಿಗೂ ಕೂಡ ತುಂಬ ಉಪಯೋಗ ಬರುತ್ತೆ.
ಈ ಮಹಿಳೆಯರಿಗೆ ಇದೆಲ್ಲ ಒಂಥರ ಟೆನ್ಷನ್, ಹೆಂಗಪ್ಪ ಕ್ಲೀನ್ ಮಾಡೋದು, ಈ ಮಕ್ಳುಗಳು ಎಲ್ಲ ಗೀಜ್ಬಿಟ್ಟು ಅಂತೆಲ್ಲ ಅನ್ಕೋತಾ ಇರ್ತೀವಿ.
ಮತ್ತು ಬೇಗನೆ ನಿಮ್ಮ ಮನೆನೂ ಕೂಡ ಕ್ಲೀನ್ ಮಾಡ್ಕೋಬೋದು.
ಸೊ ಅಂಥವ್ರು ಈ ರೀತಿ ಒಂದು ಸೂಪರ್ ಆಗಿರೋ ಒಂದು
ಎಂಥ ಸ್ಕೆಚ್ ಪೆನ್ನು, ಪೆನ್ಸಿಲ್, ಪೆನ್ನು ಏನೇ ಗೀಜಿರ್ಲಿ ಗೋಡೆಯಲ್ಲಿ, ಜಸ್ಟ್ ಈ ರೀತಿ ಜೆಲ್ನ ರೆಡಿ ಮಾಡಿಕೊಂಡು ನೀವು ಗೋಡೆಗೆ ಹಾಕಿ ಜಸ್ಟ್ 2 ಸರಿ ಹಿಂಗಂದರೆ ಸಾಕು, ನೀಟಾಗಿ ಕರೆ ಎಲ್ಲ ಹೊರ್ಟೋಗುತ್ತೆ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದನ್ನು ಯಾವ್ಯಾವ ಗೋಡೆಲ್ಲಿ ನಮ್ಮ ಮಕ್ಕಳು ಗಲೀಜು ಮಾಡಿದ್ದಾರೆ ಎಲ್ಲ ಕಡೆನೂ ಉಜ್ಜಿ ತೋರಿಸ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೋಗಿದೆ. ಮತ್ತು ನೋಡಿ, ನಾವು ಕೂತ್ಕೊಂಡು ಕೂತ್ಕೊಂಡು ಎಣ್ಣೆ ಕರೆ ಎಲ್ಲ ಆಗಿರುತ್ತೆ ನೋಡಿ, ಎಣ್ಣೆ ಕರೆನೂ ಕೂಡ ಈಸಿಯಾಗಿ ಹೊಟ್ಟೋಗುತ್ತೆ. ನೀವು ಬೇಕಾದರೆ ದೊಡ್ಡ ಬ್ರಷ್ ತೊಗೊಂಡು ಬೇಕಾದ್ರೆ ಈ ರೀತಿ ನೀಟಾಗಿ ಇದು ಮಾಡ್ಬೋದು. ಜಸ್ಟ್ ನೋಡಿ, ಬಟ್ಟೆಲಿ ಒರೆಸಿ ತೋರಿಸ್ತೀನಿ. ವಾವ್, ನೋಡಿ ಪೆನ್ನಲ್ಲೆಲ್ಲ ತುಂಬ ಗಲೀಜು ಮಾಡಿಬಿಟ್ಟಿದ್ರು. ಮತ್ತು ಏನಪ್ಪ ಅಂದರೆ ಜಸ್ಟ್ ಹಿಂಗೆ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗಲ್ಲ, ಇಲ್ಲಿರುವಂಥ ಲೈನ್ ಲೈನ್ ಎಲ್ಲ ಬಂದಿದೆ ನೋಡಿ ಆ ಜೆಲ್ದು, ಅದೆಲ್ಲ ಹೋಗಬೇಕು ಅಂದರೆ ಬಟ್ಟೆನ ತೇವದ ಬಟ್ಟೆ ಮಾಡಿಕೊಂಡು ಜಸ್ಟ್ ಈ ರೀತಿ ಮಾಡಿದ್ರೆ ಸಾಕು. ಪೇಂಟ್ ಹೊಡೆದಾಗ ಗೋಡೆ ಯಾವ ರೀತಿ ಇರುತ್ತೋ ಆ ರೀತಿ ಆಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೊಂದು ನೋಡಿ, ನಮ್ಮ ಚಿಕ್ಕ ಮಗ ಎಲ್ಲ ಬರ್ದಿದ್ದಾನೆ, ಅಲ್ಲೂ ಕೂಡ ನೋಡಿ ಗೋಡೆನ ಕ್ಲೀನ್ ಮಾಡ್ತಾ ಇದ್ದೀನಿ.
ತೋರಿಸ್ತೀನಿ.
ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ.
ಸೊ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ನಿಮ್ಮ ಮನೇಲೂ ಕೂಡ ಎಷ್ಟೇ ಗಲೀಜಾಗಿರ್ಲಿ ಸ್ವಿಚ್ ಬೋರ್ಡು ಪಳ ಪಳ ಅಂತ ಹೊಸ ಸ್ವಿಚ್ ಬೋರ್ಡ್ನ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಸೊ ನನಗಂತೂ ತುಂಬಾನೇ ಖುಷಿ ಆಯಿತು. ಮತ್ತೆ ನನ್ನ ಸ್ವಿಚ್ ಬೋರ್ಡ್ನು ಕೂಡ ಇದೇ ರೀತಿ ಕ್ಲೀನ್ ಮಾಡಿದೆ. ಸೊ ಇದೇ ವಿಡಿಯೋದಲ್ಲಿ ಸ್ವಿಚ್ ಬೋರ್ಡ್ನು ಕೂಡ ಯಾವ ರೀತಿ ಕ್ಲೀನ್ ಮಾಡಿದೆ ಅಂತ.
ಒಂದ್ಸಾರಿ ನೀವು ಫುಲ್ ವಿಡಿಯೋ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಆದಷ್ಟು ಗೋಡೆಗಳೆಲ್ಲ ಕ್ಲೀನ್ ಆಯಿತು. ಮತ್ತು ಇಲ್ಲಿ ರೂಮಲ್ಲೆಲ್ಲ ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ, ಪೆನ್ನಲ್ಲೆಲ್ಲ ಬರೆಯೋದು, ಚಿತ್ ಮಾಡೋದು ಎಲ್ಲಂದ್ರಲ್ಲಿ ಯಾವ ಗೋಡೆ ನೋಡಿ ಮನೆ ಫುಲ್ಲು ಎಲ್ಲ ಅವ್ರ ಕೈಗೆ ಎಟ್ಕಿಷ್ಟು ಅಷ್ಟು ಎಲ್ಲಿ ಫ್ರೀಯಾಗಿ ಕೂತ್ಕೋತಾರೆ ಅಲ್ಲಿ ಕೂತ್ಕೊಂಡು ABCD ಬರೆಯೋದು, ಚಿತ್ರ ಬಿಡಿಸೋದು, ಆ ರೀತಿ ಎಲ್ಲ ಮಾಡಿಬಿಟ್ಟಿದ್ದಾರೆ. ಮತ್ತು ನೋಡಿ, ನಾವು ಕೂತ್ಕೋಬೇಕಾದ್ರೆ ಕರೆಯಾಗಿರುತ್ತಲ್ಲ ಎಣ್ಣೆ ಕರೆ ಎಲ್ಲ, ಅದನ್ನು ಕೂಡ ಈಗ ಹೋಗಿಸ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮೊದಲು ನನ್ನ ಮಕ್ಕಳು ಮಾಡಿರುವಂಥ ಪೆನ್ನಿನ ಕರೆ, ಆ್ಯಕ್ಚುಲಿ ಇದು ಬ್ಲ್ಯಾಕ್ ಪೆನ್ನಿನ ಕರೆ ನನ್ನ ಮಕ್ಕಳು ಬರೆದಿರುವಂಥದ್ದು. ಸೊ ಇದು ಹೋಗುತ್ತಾ ಇಲ್ವಾ ಅಂತ ಡೌಟಲ್ಲೇ ನಾನು ವಿಡಿಯೋ ಆನ್ ಮಾಡಿಬಿಟ್ಟು ಜಸ್ಟ್ ಈ ಕರೆನ ಹೋಗಿಸ್ತಾ ಇದೆ. ಆದರೆ ಪೆನ್ನಿನ ಕರೆನೂ ಹೊರಟೋಯ್ತು. ಸೊ ತುಂಬಾ ಖುಷಿ ಆಯಿತು, ಎಷ್ಟು ಮ್ಯಾಜಿಕ್ ಅಂತ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಸೊ ತುಂಬಾ ಖುಷಿ ಆಗುತ್ತೆ ಇಷ್ಟು ಬೇಗ ಈ ಕರೆ ಎಲ್ಲ ಹೊರಟೋದ್ರೆ. ಮತ್ತು ನಾವು ಗೋಡೆನ ಈ ರೀತಿ ಸೋಡಾ ಎಲ್ಲ ಹಾಕಿ ಕ್ಲೀನ್ ಮಾಡ್ತೀವಲ್ವ, ಕ್ಲೀನ್ ಮಾಡಾದ್ಮೇಲೆ ಜಸ್ಟ್ ಹಾಗೆ ಬಿಡೋದಕ್ಕೆ ಹೋಗಬೇಡಿ. ಅದು ನೀರು ನೀರಿರುತ್ತಲ್ಲ, ಅದೆಲ್ಲ ಹರ್ಕೊಂಡು ಕರೆ ಕರೆ ಥರ ಅದೇ ರೀತಿ ಉಳ್ಕೊಳ್ಳುತ್ತೆ.
ಹಾಗಾಗಿ ನಾನು ನಿಮಗೆ ಇನ್ನೊಂದು ಸಜೆಷನ್ನ ಹೇಳ್ತೀನಿ. ಬಟ್ಟೆನ ಒಂದು ನೀರು ಮಾಡಿಕೊಂಡು ನೀಟಾಗಿ ಮೇಲೆ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಗೋಡೆಗೆ ನೀಟಾಗಿ ಅಲ್ಲಿ ಉಳಿದಿರುವಂಥದ್ದು. ಈಗ ನಾವು ನೀಟಾಗಿ ಬಟ್ಟೆಲಿ ಒರೆಸ್ತೀವಲ್ವ, ಒರೆಸ್ಕೊಂಡಾಗ ಅದ್ರ ಕೊಳೆ ಇರುತ್ತಲ್ಲ, ಅಲ್ಲೇ ಉಳ್ಕೊಬಿಟ್ರೆ ಕರೆ ಥರ ಉಳ್ಕೊಬಿಡುತ್ತೆ. ಅದೇ ತೇವದ ಬಟ್ಟೆ ಮಾಡ್ಕೊಂಡು ಅಲ್ಲಿರೋ ಕರೆ ಎಲ್ಲ ನೀಟಾಗಿ ಒರೆಸ್ಕೋಬೋದು. ಹಾಗಾಗಿ ಇದೊಂದು ಸಣ್ಣ ಸಜೆಷನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ ಕರೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಹೊಸದಾಗಿ ಯಾರು ವಾಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು ತಮ್ಮಲ್ಲಿ ಒಂದು ರಿಕ್ವೆಸ್ಟ್, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಉಳಿದಂಥ ವೀಡಿಯೋಗಳ್ನು ಕೂಡ ಫ್ರೀ ಮಾಡಿಕೊಂಡು ವಾಚ್ ಮಾಡಿ. ಸೊ ನಾನು ಎಲ್ಲದ್ರ ಬಗ್ಗೆನೂ ಕೂಡ ವೀಡಿಯೋನ ಮಾಡಿದ್ದೀನಿ, ಕಿಚನ್ ಬಗ್ಗೆ ಮತ್ತು ಹೋಮ್ ಕ್ಲೀನಿಂಗ್ ಬಗ್ಗೆ ಮತ್ತು ಕಿಚನ್ ಹೋಮ್ ಟೂರ್ ಬಗ್ಗೆನೂ ಕೂಡ ಮಾಡಿದ್ದೀನಿ. ಅಂದರೆ ಕಿಚನ್ ಕ್ಲೀನ್ನ ಮಾಡಿ, ಅಂದರೆ ನಾನ್ ಮಾಡ್ಯುಲರ್ ಕಿಚನ್ನ ಯಾವ ರೀತಿ ಡೆಕೋರೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೀನಿ. ಒಂದ್ಸರಿ ನೀವು ಹೋಗ್ಬಿಟ್ಟು ವಿಡಿಯೋನ ನೋಡ್ಬೋದು.
ಮತ್ತು ನಾವು ಹಳೆ ಬಟ್ಟೆಗಳನ್ನ
ಮತ್ತು ಹಳೇ ಥಿಂಗ್ಸ್ಗಳನ್ನ ಇಟ್ಕೊಂಡು ಯಾವ ರೀತಿ ರೀಸೈಕಲಿಂಗ್ ಮಾಡ್ಬೋದು, ದುಡ್ಡನ್ನ ಯಾವ ರೀತಿ ಸೇವಿಂಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ನಾನು ತುಂಬ ಚೆನ್ನಾಗಿ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋನೂ ಕೂಡ ಒಂದ್ಸರಿ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ಮನೆ ಗೋಡೆ ಅಂತೂ ಫೈನಲಿ ಕ್ಲೀನ್ ಆಯಿತು.
ಉಳ್ದ ಲಾಸ್ಟ್ ಗೋಡೆನ ನಾನು ಈಗ ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ
ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಗೋಡೆ ಗಲೀಜು ಕೂಡ ಕ್ಲೀನ್ ಆಯಿತು. ಸೊ ಫೈನಲಿ ಗೋಡೆಗಳಂತೂ ಕ್ಲೀನ್ ಆಯಿತು. ನೆಕ್ಸ್ಟ್ ಏನಿದ್ರು ಸ್ವಿಚ್ ಬೋರ್ಡು. ಸ್ವಿಚ್ ಬೋರ್ಡು ಅಷ್ಟೇ, ಹಬ್ಬ ಬಂತು ಅಂದರೆ ಕರೆ ಕರೆ ಇದ್ದರೆ ನೋಡೋದಕ್ಕೆ ಇರಲ್ಲ. ಆದರೆ ಅದು ಹೊಸ ಸ್ವಿಚ್ ಬೋರ್ಡ್ ಥರ ಕಾಣಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋದಕ್ಕೆ, ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ. ಅದರಲ್ಲೂ ವುಮೆನ್ಸ್ಗಳಿಗೆ, ಯಾಕಂದರೆ ಮನೆ ಕ್ಲೀನ್ ಮಾಡ್ತಾ ಇರ್ತೀವಿ, ಯಾರಾದರೂ ಬಂದು ನೋಡೋದಕ್ಕೆ ಮನೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ರೆ ಸಾಕು, ನಮಗೆ ಹಣ ಆಸ್ತಿ ಏನು ಕೊಡೋದು ಬೇಡ, ಒಂದು ಮಾತು, ಒಂದು ಒಳ್ಳೆ ಮಾತು, ಅಪೋಸಿಟ್ ವ್ಯಕ್ತಿಯಿಂದ ಒಳ್ಳೆ ಮಾತು ಬಂದ್ಬಿಟ್ರೆ ಸಾಕು. ಸೊ ತುಂಬಾ ಖುಷಿ ಆಗುತ್ತಲ್ವ, ಎಲ್ಲ ಹೆಣ್ಮಕ್ಳು ಇಷ್ಟಪಡೋದು ಇದೊಂದೇನೆ. ಸೊ ಹಾಗಾಗಿ ನಾನಿವತ್ತು ಗೋಡೆ ಅಷ್ಟೇ ಅಲ್ಲ, ಸ್ವಿಚ್ ಬೋರ್ಡ್ನು ಕೂಡ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೈನಲಿ ಈಗ ಗೋಡೆ ಎಲ್ಲ ಕ್ಲೀನ್ ಆಯಿತು. ಈಗ ಇಲ್ಲಿ ಒರೆಸಿರ್ತೀವಲ್ವ, ತೇವದ ಬಟ್ಟೆ ಮಾಡಿಕೊಂಡು ಒರೆಸ್ಬೇಕು ಅಂತ ಹೇಳಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ತೇವದ ಬಟ್ಟೆ ಮಾಡಿಕೊಂಡು ಜಸ್ಟ್ ಗೋಡೆನ ಈ ರೀತಿ ಒರೆಸ್ದೆ, ಹೊಸ ಗೋಡೆ ಥರ ಆಯಿತು. ಈಗ ಗೋಡೆಲಿರುವಂಥ ಕಲೆ ಎಲ್ಲ ಹೋಯ್ತು. ನೆಕ್ಸ್ಟು ಸ್ವಿಚ್ ಬೋರ್ಡ್ನು ಕೂಡ ಕ್ಲೀನ್ ಮಾಡಬೇಕಲ್ವ, ಹಾಗಾದರೆ ಸ್ವಿಚ್ ಬೋರ್ಡ್ಗೂ ಅಷ್ಟೇ ಸೇಮ್ ರೆಮಿಡೀಸ್ನ ಹಾಕುವಂಥದ್ದು. ಸೋಡಾ ಹಾಕ್ಕೊಂಡೆ ಒಂದು ಸ್ಪೂನಷ್ಟು, ಯಾಕಂದರೆ ಒಂದೊಂದು ಮನೆ ದೊಡ್ಡಕ್ಕಿರುತ್ತೆ, ಒಂದೊಂದು ಮನೆ ಚಿಕ್ಕದಿರುತ್ತೆ. ನಮ್ಮನೆ ಸ್ವಿಚ್ ಬೋರ್ಡ್ಗಳು 5ರಿಂದ 6 ಇದೆ, ಹಾಗಾಗಿ ನಾನು 1.5 ಸ್ಪೂನಷ್ಟು ಸೋಡಾನ ಹಾಕ್ಕೊಂಡೆ, 1 ಸ್ಪೂನಷ್ಟು ಲೆಮನ್ ಜ್ಯೂಸ್ ಅಂದರೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡೆ. ಸೇಮ್ ನೆಕ್ಸ್ಟು ರಿನ್ ಹಾಲನ್ನು ಕೂಡ 1 ಸ್ಪೂನಷ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನನಗಿದೊಂದು ಬೆಸ್ಟ್ ರಿಸಲ್ಟ್ ಕೊಡ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಮಾಡೋದು ಏನು ಮಾಡೋದು, ಹೆಂಗೆ ಹೋಗ್ಸೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನಾನೇಕೆ ಒಂದು ಹೊಸ ಟ್ರಿಕ್ಸ್ನ ಬಳಸಬಾರ್ದು ಅಂತ ಹೇಳಿ ಹೊಸ ಟ್ರಿಕ್ಸ್ನ ಬಳಸಿದೆ. ಸೊ ತುಂಬಾ ಖುಷಿ ಆಯಿತು. ಯಾಕಂದರೆ ಒಂದು ಒಳ್ಳೊಳ್ಳೆ ಯೋಚನೆ ಬರಬೇಕು ಅಂದರೆ ಕುತ್ಕೊಂಡು ಆಲೋಚನೆ ಮಾಡಬೇಕು ಅಂತ ಹೇಳ್ತಾರೆ ದೊಡ್ಡವರು. ಆದರೆ ನಾವು ಹೆಣ್ಮಕ್ಳು ಆಲೋಚನೆನೇ ಮಾಡಲ್ಲ.
ಈಸಿಯಾಗಿ ಏನು ಸಿಗುತ್ತೆ ಅನ್ನೋದನ್ನು ಯೋಚನೆ ಮಾಡ್ತೀವಿ. ಆಲೋಚನೆ ಮಾಡಿದ್ರೆ ಎಲ್ಲ ಪ್ರಾಬ್ಲಮ್ಗೂ ಸಜೆಷನ್ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಈ ಜೆಲ್ಲಂತೂ ರೆಡಿ ಮಾಡಿಕೊಂಡೆ. ಈಗ ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡಿ ಯಾವ ರೀತಿ ಕ್ಲೀನ್ ಆಯಿತು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಜೆಲ್ ರೆಡಿ ಆಯಿತು, ಈಗ ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಿಚ್ ಬೋರ್ಡ್ನ ಎಲ್ಲ ಸುತ್ತ ನೋಡಿ ಕಪ್ಪು ಕಪ್ಪಗಾಗ್ಬಿಟ್ಟಿದೆ. ಯಾಕಂದರೆ ಮಕ್ಕಳೆಲ್ಲ ಸ್ವಿಚ್ ಬೋರ್ಡ್ನ ಮುಟ್ತಾ ಇರ್ತಾರೆ, ನಾವು ಕೂಡ ಮುಟ್ತಾ ಇರ್ತೀವಿ, ಬೆವ್ರ ಕೈಲೆಲ್ಲ ಮುಟ್ತೀವಿ, ಅದು ಬ್ಲ್ಯಾಕ್. ಆದರೆ ಒಂದು ಕಂಡೀಷನ್ನು, ಗೋಡೆ ಥರ ಇದನ್ನು ನೀವು ಕ್ಲೀನ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ ನಾವು ರೆಡಿ ಮಾಡ್ಕೊಂಡಿರುವಂತಹ ಜೆಲ್ಲಲ್ಲಿ. ಹಾಗಾಗಿ ಮೊದಲು ನೀವು ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡೋದಕ್ಕಿಂತ ಮುಂಚಿತವಾಗಿ ಡಬಲ್ ಸ್ವಿಚ್ನ ಆಫ್ ಮಾಡಿ ಆಮೇಲೆ ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡಿ. ದಯವಿಟ್ಟು ಕರೆಂಟ್ ಶಾಕ್ ಹೊಡೆದ್ಬಿಡುತ್ತೆ. ನಾನು ಅಷ್ಟೇ ಡಬಲ್ ಸ್ವಿಚ್ ಆಫ್ ಮಾಡಿಬಿಟ್ಟು ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ವೈಟಿಗೆ ಆಗಬೇಕು, ಶೈನಿಂಗ್ ಆಗಬೇಕು ಅಂದರೆ ಬ್ರಷಲ್ಲಿ ಈ ರೀತಿ ಉಜ್ತಾ ಇರಬೇಕು. ಒಂದು 2 ಮಿನಿಟ್ಸಲ್ಲಿ ಕ್ಲೀನ್ ಆಗುತ್ತೆ. ನೋಡಿ, ಬಟ್ಟೆಯಲ್ಲಿ ಕ್ಲೀನ್ ಮಾಡಿದೆ. ನಾವು ಫಸ್ಟು ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡೋದಕ್ಕಿಂತ ಮುಂಚಿತವಾಗಿ ಕೆಂಚಿಗಿತ್ತು, ಈಗ ನೋಡಿ ವೈಟಿಗೆ ಬಂತು. ಸೊ ಇದೇ ರೀತಿ ಎಲ್ಲ ಸ್ವಿಚ್ ಬೋರ್ಡ್ನು ಈಗ ಕ್ಲೀನ್ ಮಾಡ್ಕೋತೀನಿ.